ಸ್ನೇಹಿತರೆ ನಮಸ್ಕಾರ. ಡಾಕ್ಟರ್ ಸಿದ್ದು ಅವರು K K news Kannada channel ಅಂತ ಒಂದು ಒಳ್ಳೆ ಯೂಟ್ಯೂಬ್ ಚಾನಲ್ ಅವರು ಓಪನ್ ಮಾಡಿದ್ದಾರೆ. ಆ ಯೂಟ್ಯೂಬ್ ಚಾನಲ್ ನ ವಿಶೇಷತೆ ಅಂತ ಹೇಳಿದ್ರೆ ಅದರಲ್ಲಿ ಕೇವಲ ಸಣ್ಣ ಮಕ್ಕಳು, ದೊಡ್ಡವರು, ಯಾವುದೇ ಒಂದು ವಯಸ್ಸಿನ ಅಂತರ ಇಲ್ಲದೆ ಹೆಚ್ಚು ನಮ್ಮ ಕನ್ನಡಕ್ಕೆ ಸಂಬಂಧಪಟ್ಟಿರುವಂತಹ ಕರೆಂಟ್ ಅಫೇರ್ಸ್ ಎಲ್ಲ ಮಾಹಿತಿ ಸಿಗ್ತಾ ಇದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ, ಅದರಲ್ಲೂ ನನ್ನ ಯುವ ಸ್ನೇಹಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ ಹೆಚ್ಚು ಹೆಚ್ಚು ಕನ್ನಡ ಪರ ಜ್ಞಾನವನ್ನ ಬೆಳೆಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ನಿಮ್ಮ ನಿರೂಪಕಿ.
ರಾಜಶೇಖರ್ ಯಡಹಳ್ಳಿ ಅಂತೇಳಿ ರಾಜ್ಯ ಮಟ್ಟದ ನಮ್ಮ ಕಾಂಗ್ರೆಸ್ ಕೆ ಪಿ ಸಿ ಸಿ ಕಾರ್ಮಿಕ ಘಟಕದ ಉಪಾಧ್ಯಕ್ಷ ಆಗಿದ್ದೀನಿ. ನಾವು ಇಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ಈಗ ಕೆಲವು ತಿಂಗಳಿಂದ ಸತತವಾಗಿ ಜಿಲ್ಲಾ ಮಟ್ಟದ ಸಭೆಗಳನ್ನು ಮಾಡ್ತಾ ಇದ್ದೀವಿ. ಜಿಲ್ಲಾ ಮಟ್ಟಗಳ ಸಭೆಗಳನ್ನು ನಾವು ಮಾಡ್ತಾ ಇರುವ ಉದ್ದೇಶ ಇಷ್ಟೇ, ನಾವು ಎಲ್ಲ ಬ್ಲಾಕ್ ಮಟ್ಟದಲ್ಲಿ ನಾವೇನು ಅಧ್ಯಕ್ಷರುಗಳನ್ನು, ಪದಾಧಿಕಾರಿಗಳನ್ನು ನೇಮಿಸಿದ್ದೀವಿ, ಅವರು ಸರಿಯಾಗಿ ಕೆಲಸ ಮಾಡಿ ನಮ್ಮ ಕಾರ್ಮಿಕ ಇಲಾಖೆಯ ಪ್ರತಿಯೊಂದು ಕಾರ್ಯಕ್ರಮಗಳನ್ನು ಜನರಿಗೆ ತಲುಪಿಸ್ತಾ ಇದ್ದಾರೋ ಇಲ್ಲೋ, ನಾವು ಸರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಜೊತೆಗೆ ನಮ್ಮ ರಾಜ್ಯ ಮಟ್ಟದ
ಒಂದು ಸ್ವಲ್ಪ ಜೋರು.
ರಾಜ್ಯಾಧ್ಯಕ್ಷರ ರಾಜ್ಯಾಕ್ಷ ರಾಜ್ಯಾಧ್ಯಕ್ಷರು ಆದಂಥ ಶ್ರೀಯುತ
ಸ್ವಲ್ಪ ಕೆಳಗೆ ಕೆಳಗೆ ಇಷ್ಟು ಇಷ್ಟು ಇಷ್ಟು.
ಪುಟ್ಟಸ್ವಾಮಿ ಗೌಡರು ಅವರ ಆದೇಶದಂತೆ ನಾವೆಲ್ಲ ಈ ಸಭೆಗಳನ್ನು ಮಾಡ್ತಾ ಇದ್ದೀವಿ.
ಹಾಂ ಹಾಂ.
ಅವರು ತಿಳಿಸಿದಂತೆ ಈಗ ನಮ್ಮ ಬ್ಲಾಕ್ ಮಟ್ಟದಲ್ಲಿ ಯಾರಾದರೂ ಇನ್ಆ್ಯಕ್ಟಿವ್ ಇದ್ದರೆ, ಕೆಲಸ ಮಾಡದೇ ಇದ್ದರೆ ಅವರಿಗೆ ನಾವು ಬದಲಾವಣೆ ಮಾಡುವಂಥ ಕೆಲಸಗಳನ್ನು ಕೂಡ ನಾವು ಮಾಡಬೇಕು. ಈ ಬದಲಾವಣೆ ಆಗಬೇಕಾತಂದರೆ ನಾವು ಈಗಿರುವ ಪದಾಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರೆ ಇಲ್ಲೋ ಇಲ್ಲೋ ಅಂತ ನಾವು ಅದನ್ನು ಪ್ರತಿ ಬ್ಲಾಕಿಗೆ ವಿಸಿಟ್ ಕೊಟ್ಟು ನಮ್ಮ ಕಾರ್ಮಿಕ ಘಟಕದ ಜಿಲ್ಲಾ ಮಟ್ಟದ ಪದಾಧಿಕಾರಿಗಳು ಅಲ್ಲಿ ವಿಸಿಟ್ ಕೊಟ್ಟು ಪರಿಶೀಲನೆ ಮಾಡಬೇಕು. ಅಲ್ಲಿ ಯಾರಾದರೂ ಕೆಲಸ ಮಾಡದೇ ಇದ್ದರೆ ಅವರನ್ನು ಬದಲಾವಣೆ ಮಾಡಿರಿ ಅಂತೇಳಿ ಈಗಾಗಲೇ ನಮ್ಮ ಪುಟ್ಟಸ್ವಾಮಿಗೌಡರು ಹೇಳಿದ್ದಾರೆ. ಅದರಂತೆ ನಾವು ಇವತ್ತಿನ ದಿನ ಇಲ್ಲಿ ಜಿಲ್ಲಾ ಮಟ್ಟದ ಸಭೆಯನ್ನು ಕರೆದಿದ್ದೀವಿ. ನಮ್ಮ ಜಿಲ್ಲಾ ಅಧ್ಯಕ್ಷರು ಇವತ್ತು
ನಾವು ಮಾಡಂಗಿಲ್ಲ. ಇದು ಇದು ಲಾಚಿಗೆ ರೊಕ್ಕ ಪೂಜೆ ಮಾಡಂಗಿಲ್ಲ ಅಧ್ಯಕ್ಷ ಪೂಜೆ ಮಾಡಬಾರ್ದು
ನವದೆಹಲಿಗೆ ಹೋಗಿದ್ದಾರೆ. ಒಂದು ವೋಟ್ ಚೋರಿ ಗದ್ದಿ ಚೋರಿ ಅಂತ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲು,
ಲಾಚಿಗೆ ಇದೇ ಐತಿಲ್ಲ ಅಳವಡಿಸ್ಕೊಂಡು ನಾವು ಹೋಗ್ತಾರ ಅವ್ರು ಮಾಡಂಗಿಲ್ಲ.
ಆದ್ದರಿಂದ ಅವರಿಗೆ ಇವತ್ತು ಬರೋಕ್ಕಾಗಿಲ್ಲ. ಆದಾಗ್ಯೂ ಕೂಡ ನಾವು ನಾವು ಸಾಕಷ್ಟು ನಮ್ಮ ಎಲ್ಲ ಪದಾಧಿಕಾರಿಗಳು ಎಲ್ಲ ಸೇರಿಕೊಂಡು ಇವತ್ತು ಒಂದು ಸಣ್ಣ ಸಭೆಯನ್ನು ಮಾಡಿದ್ದೀವಿ.
ನಾವು ಇಲೆಕ್ಷನ್ ಬಂದು ಮಾಡ್ಬೇಕು.
ಈ ಸಭೆ ಹೀಗೆ ಮುಂದುವರಿಬೇಕು, ಈ ಸಭೆಗಳು ಹೀಗೆ ಆಗ್ತಾನೆ ಇರಬೇಕು. ನಾವೆಲ್ಲ ಈ ಬ್ಲಾಕ್ ಮಟ್ಟದಲ್ಲಿ ವಿಸಿಟ್ ಮಾಡ್ತಾ ಇರಬೇಕು. ಈಗ ನಮ್ಮ ಪದಾಧಿಕಾರಿಗಳು.
ನಾಳೆ ಆಲ್ಮೇಲ್ನಲ್ಲಿ ಒಂದು ಬ್ಲಾಕ್ ಮಟ್ಟದ ಸಭೆಯನ್ನು ಈಗಾಗಲೇ ಏರ್ಪಡಿಸಿದ್ದಾರೆ. ಆ ಸಭೆಗೆ ನಾವೆಲ್ಲರೂ ಹೋಗಿ ಅಲ್ಲಿ ನಮ್ಮ ಬ್ಲಾಕ್ ಮಟ್ಟದ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ ಇಲ್ಲೋ, ಕಾರ್ಮಿಕ ಇಲಾಖೆಯ ನಮ್ಮ ಎಲ್ಲ ಕಾರ್ಯಕ್ರಮಗಳನ್ನು ಜನರಿಗೆ ತಿಳಿಸ್ತಾ ಇದ್ದಾರೆ ಇಲ್ಲೋ ಅನ್ನೋದನ್ನು, ಮತ್ತು ಕಾರ್ಮಿಕ ಇಲಾಖೆಯ ಕಾರ್ಡ್ ಮಾಡೋದಿರಲಿ ಮತ್ತೊಂದಿರಲಿ ಅದನ್ನು ನಾವು ಅವರು ಜನರಿಗೆ ಕಾರ್ಮಿಕರಿಗೆ ತಿಳಿಸ್ತಾ ಇದ್ದಾರೆ ಅನ್ನೋದನ್ನು ಪರಿಶೀಲನೆ ಮಾಡಬೇಕು, ಅದ್ರ ಬಗ್ಗೆ ಅವೇರ್ನೆಸ್ ಮೂಡಿಸ್ಬೇಕು ಅಂತ ಹೇಳಿ ಈ ಸಭೆ ಕರೆದಿದ್ದೀವಿ. ಈ ಸಭೆಗೆ ಬಂದಂಥ ಎಲ್ಲ ನನ್ನ ಜಿಲ್ಲಾ ಮಟ್ಟದ ಕಾರ್ಮಿಕ ಘಟಕದ ಎಲ್ಲ ನನ್ನ ಪದಾಧಿಕಾರಿ ಮಿತ್ರರಿಗೆ ನಾನು ವಂದನೆಗಳನ್ನು ಹೇಳ್ತೇನೆ.
ನಮ್ಮ ಹೆಸರು ಹೇಳು ಸರ್.
ನನ್ನ ಹೆಸರು ರಾಜಶೇಖರ್ ಯಡಹಳ್ಳಿ ಅಂತ. ನಾನು ರಾಜ್ಯ ಮಟ್ಟದ ಕಾರ್ಮಿಕ ಘಟಕದ ಕೆ ಪಿ ಸಿ ಸಿಯ ಉಪ ಉಪಾಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ.
ಇವತ್ತಿನ ದಿನ ವಿಜಯಪುರ ನಗರದಲ್ಲಿ ಕಾಂಗ್ರೆಸ್ ಕಾರ್ಮಿಕ ಘಟಕದ ರಾಜ್ಯ ಉಪಾಧ್ಯಕ್ಷರಾದ ರಾಜಶೇಖರ್ ಯಡಳ್ಳಿ ಸಾಹೇಬರ ನೇತೃತ್ವದಲ್ಲಿ ಇವತ್ತಿನ ದಿನ ಕಾಂಗ್ರೆಸ್ ತಾಲೂಕು ಘಟಕಗಳ ಸಂಘಟನೆ ಕಾರ್ಯಕರ್ತರ ಕರ್ತವ್ಯಗಳೇನು ಎನ್ನುವ ಬಗ್ಗೆ ಸಭೆ ಕರೆದಿದ್ದರು. ನಾವು ಸೋಮವಾರ ದಿನ ಆಲ್ಮೇಲ್ ಘಟಕದ ರವಿವಾರ ದಿನ ಆಲ್ಮೇಲ್ ಘಟಕಕ್ಕೆ ಭೇಟಿ ನೀಡಿ ಅಲ್ಲಿ ಅಧ್ಯಕ್ಷರ ನೇತೃತ್ವದಲ್ಲಿ ಸಭೆ ಮಾಡಿ ಕಾರ್ಯಕರ್ತರನ್ನು ಮತ್ತು ಸಂಘಟನೆಯನ್ನು ಬಲಿಷ್ಠವಾಗಿ ಮಾಡುತ್ತೇವೆ. ಮತ್ತು ಪ್ರತಿ ತಾಲೂಕಿಗೆ ಪ್ರತಿ ವಾರಕ್ಕೊಮ್ಮೆ ನಾವು ಭೇಟಿ ನೀಡಬೇಕು. ಭೇಟಿ ನೀಡಿ ಅಲ್ಲಿ ಕಾರ್ಮಿಕರಿಗೆ ಸಿಗುವ ಸೌಲಭ್ಯಗಳ ಕುರಿತು ಮತ್ತು ಅವರಿಗೆ ಆಗುವ ಅನ್ಯಾಯದ ಕುರಿತು ನಾವು ತಾಲೂಕು ಅಧ್ಯಕ್ಷರ ಮುಖಾಂತರ ಅವರನ್ನು ಜಾಗೃತಿಗೊಳಿಸಿ ನಮ್ಮ ಕಾರ್ಮಿಕ ಘಟವ ಘಟಕವನ್ನು ಬಲಿಷ್ಠವಾಗಿ ಕಟ್ಟಲು ನಾವು ನಾವು ಕೂಡ ಪ್ರಯತ್ನ ಪಡಬೇಕು. ನಾವು ಬರೀ ಜಿಲ್ಲೆಗೆ ಸೀಮಿತ, ನಗರಕ್ಕೆ ಸೀಮಿತವಾಗಿರದೆ ಪ್ರತಿ ಹಳ್ಳಿ ಹಳ್ಳಿ ಭೇಟಿ ನೀಡಿ ಕಾರ್ಮಿಕರ ಬಗ್ಗೆ ನೋವು ನಲಿವುಗಳನ್ನು ಹಂಚಿಕೊಂಡು ಅವರಿಗೆ ಸಿಗುವ ಕಾರ್ಮಿಕ ಇಲಾಖೆಯ ಎಲ್ಲ ಸೌಲಭ್ಯಗಳನ್ನು ಕೊಡಿಸಲು ನಾವು ಸತತ ಪ್ರಯತ್ನ ಮಾಡುತ್ತೇವೆ. ನಾನು ಡಾಕ್ಟರ್ ಸಿದ್ದು ಕಲ್ಲೂರ್, ಕಾಂಗ್ರೆಸ್ ಘಟಕ ಕಾರ್ಮಿಕ ಘಟಕ ಜಿಲ್ಲಾ ಉಪಾಧ್ಯಕ್ಷರು, ವಿಜಯಪುರ. ಹಾಂ,
ಇವತ್ತಿನ ದಿವಸ ನಮ್ಮ ರಾಜ್ಯದ ಉಪಾಧ್ಯಕ್ಷರಾದಂಥ ನಡಹಳ್ಳಿ ಸಾಹೇಬರ ನೇತೃತ್ವದಲ್ಲಿ ಎಡೆ ಎಡಹಳ್ಳಿ ಸಾಹೇಬರ ನೇತೃತ್ವ
ಯಡಹಳ್ಳಿ.
ಅವ್ರ ನೇತೃತ್ವದಲ್ಲಿ ಈಗ ಒಂದು ಸಣ್ಣ ಸಭೆಯನ್ನು ಕರೆದಿದ್ರು ಸಾಹೇಬರು. ಅದಕ್ಕೆ ನಾಳೆ ಆಲ್ಮೇಲ ತಾಲೂಕು ಘಟಕದಲ್ಲಿ ತಾಲೂಕು ಕಾಂಗ್ರೆಸ್ ಆಫೀಸ್ನಲ್ಲಿ ಸಿ ಟಿ ಮನೆಯವರು ಒಂದು ಆಲ್ಮೇಲ ಘಟಕದಲ್ಲಿ ಅವರು ಒಂದು ಮೀಟಿಂಗ್ ಕರೆದಿದ್ದಾರೆ.
ಸಭೆ.
ನಾಳೆ ಹನ್ನೊಂದು ಗಂಟೆಗೆ ನಾವು ರಾಜಶೇಖರ್ ಸಾಹೇಬರು ಮತ್ತು ಇವರು ಸೂರ್ಯವಂಶಿಯವರಾದಂಥ ನಾಳೆ ಹನ್ನೊಂದುವರೆಗೆ ಅಲ್ಲಿ ಆಲ್ಮೇಲ ತಾಲೂಕು ಘಟಕಕ್ಕೆ ನಾವು ಹೊಂಟಿದ್ದೀವಿ. ನಮ್ಮ ಹೆಸರು ದಿಲೀಪ್ ಪ್ರಭಾಕರ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.
ಹೆಸರು.